Welcome back my YouTube channel. ಇವತ್ತು ನಾನು ಚಾಮುಂಡೇಶ್ವರಿ ಬಗ್ಗೆ, ಚಾಮುಂಡೇಶ್ವರಿ ಕಾಯಿ ಕಟ್ಟೋ ವಿಧಾನ ಬಗ್ಗೆ ಹೇಳ್ತೀನಿ. ನಾನು ಲಾಸ್ಟ್ ಟೈಮ್ ಹೋಗಿದ್ದು ಟೆಂಪಲ್ಗೆ, ಅದು ಫಸ್ಟ್ ಟೈಮ್ ಆಗಿತ್ತು. ಹಾಗಾಗಿ ನನಗೆ ಸ್ವಲ್ಪ ಮಾಹಿತಿ, ಇನ್ಫಾರ್ಮೇಶನ್ ಅಷ್ಟು ಗೊತ್ತಿರಲಿಲ್ಲ. ನಾನು ಇವಾಗ ಸೆಕೆಂಡ್ ಟೈಮ್ ಹೋಗಿದ್ದೀನಿ. ಅಂದರೆ ನಾನು ಅಮಾವಾಸ್ಯೆ ದಿನ ಹೋಗಿದ್ದೀನಿ. ಇಲ್ಲಿ ಬಂದು ಅಮಾವಾಸ್ಯೆ ದಿನ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತಂತೆ. ಏನು ಒಳ್ಳೇದಾಗುತ್ತೆ ಅಂತ ಕೇಳ್ತೀರಾ ಅಲ್ವಾ? ಏನು ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ, ಯಾರಿಗಾದ್ರೂ ಭೀತಿ ಸಂಖ್ಯೆ ಇದ್ರೆ ಈ ಬಸಪ್ಪನ ಹತ್ರ ಸ್ನಾನ ಮಾಡಿಸ್ಕೊಂಡ್ರೆ, ನೀರ್ ಹಾಕಿಸ್ಕೊಂಡ್ರೆ ಅದು ಹೋಗುತ್ತಂತೆ. ಜೊತೆಗೆ ಯಾರಿಗೆಲ್ಲ ದುಡ್ಡು ಸಮಸ್ಯೆ ಇದೆ, ಸಾಲದಿಂದ ನರಳುತ್ತಿದ್ದೀರಾ, ಅವರು ಪ್ರತಿ ಅಮಾವಾಸ್ಯೆಯಲ್ಲಿ 3 ಸಲ ಈ ಗಂಗಾ ಸ್ನಾನ ಮಾಡಿಸ್ಕೊಂಡ್ರೆ ದುಡ್ಡಿನ ಸಮಸ್ಯೆ ಖಂಡಿತ ಕ್ಲಿಯರ್ ಆಗತ್ತಂತೆ. ಮತ್ತೆ ಹುಣ್ಣಿಮೆ ದಿನ ಯಾರಾದ್ರೂ ಮಕ್ಕಳಾಗಿಲ್ಲ ಅಂತ ಅನ್ಕೊಂಡಿದ್ರೆ, ಮ್ಯಾರೇಜ್ ಆಗಿ ಇನ್ನ 8 ವರ್ಷ 5 ವರ್ಷ ಆಯ್ತು ಮಕ್ಕಳಾಗಿಲ್ಲ ಅನ್ಕೊಂಡಿದ್ರೆ, ಅವರು ಹುಣ್ಣಿಮೆ ದಿನ 3 ಹುಣ್ಣಿಮೆ ಹೋಗಿ ಈ ಬಸಪ್ಪನ ಹತ್ರ ತೀರ್ಥ ಸ್ನಾನ ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತಂತೆ. ಆಗುತ್ತೆ ಕೂಡ. ನಾನು ಟೆಂಪಲ್ಗೆ ಹೋಗಿದ್ದಾಗ ಒಬ್ರು ಕೂಡ ಅದನ್ನ ಹೇಳ್ತಾ ಇದ್ರು, ನಾನು ಮದ್ವೆ ಆಗಿ 8 ವರ್ಷ ಆಗಿತ್ತು, ನಾನು ಅಮ್ಮ ಹುಣ್ಣಿಮೆ ದಿನ ಬಂದು 3 ಸಲ ಬಸಪ್ಪನ ಹತ್ರ ಸ್ನಾನ ಮಾಡ್ಕೊಂಡೆ, ಇವಾಗ ನಂಗೆ ಒಳ್ಳೇದಾಗಿದೆ ಈ ಬಸಪ್ಪನಿಂದ ಅಂತ ಹೇಳ್ತಾ ಇದ್ರು. ಹಾಗಾಗಿ ನನಗ್ ಗೊತ್ತಿರೋ ಮಾಹಿತಿನ ನಾನು ನಿಮಗ್ ಕೊಡೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಜೊತೆಗೆ ಇನ್ನೊಂದು ಏನು ತಪ್ಪಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಈ ಟೆಂಪಲ್ಗೆ ಹೋದ್ರೆ 7 ಸಲ ಕಾಯಿ ಕಟ್ಬೇಕು, ಒಳ್ಳೇದಾಗುತ್ತೆ, ಹರಕೆ ಕಟ್ಬೇಕು ಅನ್ಕೊಂಡು ಹೋಗ್ತಾರೆ. ಆದ್ರೆ ಅದು ತಪ್ಪು ಮಾಹಿತಿ. ನಾನು ಕೂಡ ಅದನ್ನ ತಪ್ಪಾಗೆ ಅರ್ಥ ಮಾಡ್ಕೊಂಡಿದ್ದೆ. ಏನಂತ ಹೇಳಿದ್ರೆ, 7 ಸಲ ಯಾರು ಕೂಡ ಕಾಯಿ ಕಟ್ಟಬಾರ್ದಂತೆ. ನನಗೆ ಸಿಕ್ಕಿದ ಮಾಹಿತಿ ಅಂದ್ರೆ, ನಾನು ಅಮಾವಾಸ್ಯೆ ದಿನ ಹೋಗಿದ್ನಲ್ಲ ಕಾಯಿ ಕಟ್ಟೋದಿಕ್ಕೆ ಅಂತ, ಅವತ್ತು ನನಗೆ ಸಿಕ್ಕಿದ ಮಾಹಿತಿ ಇದು. ಇಲ್ಲ ಅಂದ್ರೆ ಒಂದ್ ಕಟ್ಬಿಟ್ಟು ಬಂದ್ಬಿಡ್ಬೇಕಂತ, ಇಲ್ವಾ 5, 9, 12, 7 ಕಾಯಿ ಯಾವುದೇ ಕಾರಣಕ್ಕೂ ಕಟ್ಬಾರ್ದಂತೆ. ಯಾಕೆ ಅಂತ ಹೇಳಿದ್ರೆ 7 ಬೀಳು ಅಂತ. 7 ಕಟ್ಟೋದ್ರಿಂದ ಹೆಣ್ಣು ಒಳ್ಳೇದಾಗಲ್ಲ, ನೀವೇನೇ ಅನ್ಕೊಂಡಿದ್ರು ಅದು ನೆರವೇರಲ್ಲ. ಹಾಗಾಗಿ ಇಲ್ಲಿವರೆಗೂ ಯಾರೆಲ್ಲ 7 ಕಾಯಿನ ಕಟ್ಟು ಬಂದಿದ್ದೀರಾ ಅವರು ಖಂಡಿತ ಹೋಗಿ ಆ ಕಾಯಿನ 9 ಮಾಡ್ಬನ್ನಿ. ಯಾಕೆಂದ್ರೆ ನೀವು ಒಳ್ಳೇದಾಗ್ಲಿ ಅಂತ ತಾನೇ ಕಾಯಿ ಕಟ್ತೀರಾ.
ಜೊತೆಗೆ ಕಾಯಿ ಕಟ್ಬೇಕಂದ್ರೆ ಈ ಬಸಪ್ಪನ ಸುತ್ತ 3 ರೌಂಡು ಇಲ್ಲ 1 ರೌಂಡ್ ಬಂದು ಕಾಯಿ ಕಟ್ಟಿದ್ರೆ ನಮ್ಮ ಹರಕೆ ಈಡೇರುತ್ತಂತೆ. ಜೊತೆಗೆ ನಮ್ಮ ಹರಕೆ ಕೂಡ ಸಲ್ಲುತ್ತಂತೆ. ಹಾಗಾಗಿ ನಾನು ಸ್ಟಾರ್ಟಿಂಗು ಎಲ್ಲರೂ ಹೇಳ್ದಾಗೆ 7 ಕಾಯಿ ಕಟ್ಬೇಕಂತೆ ಅಂತ ಕೂಡ ನಾನು ಮಾಹಿತಿ ಕೊಟ್ಟಿದ್ದೆ. ಬಟ್ ಅದು ತಪ್ಪು. 5 ಇಲ್ಲ ಅಂದ್ರೆ 9, 12 ಕಟ್ಬೇಕು. ಇಲ್ಲಿ ಊಟಕ್ಕೇನು ಸಮಸ್ಯೆ ಆಗಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಊಟಕ್ಕೆ ಪ್ರಸಾದ ಸಿಗುತ್ತೆ. ನೀವು ನೈಟಲ್ಲಿ ಹೋಗಿ ಉಳ್ಕೊಂಡ್ರು ಕೂಡ ಅಲ್ಲಿ ತಾಳೆ ಶಾಸ್ತ್ರ ಹೇಳ್ತಾರಲ್ಲ, ಆ ನೈಟಲ್ಲಿ ಕೂಡ ಊಟ ಸಿಗುತ್ತೆ. ಇಲ್ಲಿ ಕೇವಲ 50 ಜನಕ್ಕೆ ಮಾತ್ರ ತಾಳೆ ಶಾಸ್ತ್ರ ಹೇಳ್ತಾರೆ. ನೀವು ನೈಟೇ ಹೋಗ್ಬೇಕು. Thank you my video watching.